ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ದೆಹಲಿಗೆ ಹೋಗಿ ಪ್ರತಿಭಟನೆ ಮಾಡಿದ್ರಿ, ಆದರೆ ಕೇರಳಕ್ಕೆ ಹದಿನೈದು ಲಕ್ಷ ರೂಪಾಯಿ ಹೋಯ್ತಲ್ಲ, ಅದು ಯಾರ ತೆರಿಗೆ? ರಾಹುಲ್ ಗಾಂಧಿ ಹೇಳಿದ್ರು ಅಂತ ಪರಿಹಾರ ಕೊಟ್ಟಿದ್ದು ಸರಿನಾ ಅಂತ ಕಲಾಪದಲ್ಲಿ ಸರ್ಕಾರಕ್ಕೆ ವಿಪಕ್ಷ ನಾಯಕ ಆರ್ ಅಶೋಕ್ ತಿರುಗೇಟನ್ನು ಕೊಟ್ಟಿದ್ದಾರೆ. ಈ ವೇಳೆ ಅಫ್ಘಾನ್ಗೆ ಕೇಂದ್ರ ಸರ್ಕಾರ ಹದಿನೇಳು ಕೋಟಿ ಕೊಟ್ಟಿದ್ದೇಕೆ ಅಂತ ಕೈ ಸದಸ್ಯರು ಕೂಡ ತಿರುಗೇಟನ್ನ ಕೊಡುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ದೇಶದ ದುಡ್ಡು ಗುಜರಾತ್ಗೆ ಹೋಗ್ತಿದೆ, ಅದರ ಬಗ್ಗೆ ಮಾತನಾಡಿ ಅಂತ ಜಾರ್ಜ್ ಕೂಡ ಟಾಂಗನ್ನು ಕೊಟ್ಟಿದ್ದಾರೆ. ಇಬ್ಬರ ನಡುವೆಯೂ ಕೂಡ ದೊಡ್ಡ ಮಟ್ಟದ ಜಟಾಪಟಿ ನಡೆದಿರುವಂಥದ್ದು. ಅಂದ್ರೆ ವಯನಾಡಿಗೆ ಹದಿನೈದು ಲಕ್ಷ ರೂಪಾಯಿ ಪರಿಹಾರವನ್ನ ನೀಡಲಾಗಿತ್ತು. ಇದನ್ನೇ ಇವತ್ತು ಪ್ರಸ್ತಾಪ ಮಾಡಿದ್ದಾರೆ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಅವರು. ವಯನಾಡಿಗೆ ಹದಿನೈದು ಲಕ್ಷ ಹೋಯ್ತಲ್ಲ, ಅವಾಗ ಅದು ಯಾರ ತೆರಿಗೆ ಅಂತ ನೀವು ಹೇಳಬೇಕಾಗಿತ್ತು. ನನ್ನ ತೆರಿಗೆ ನಮ್ಮ ಹಕ್ಕು ಅಂತ ದೆಹಲಿಗೆ ಹೋಗಿ ಪ್ರತಿಭಟನೆ ಮಾಡಿದ್ರಿ, ಇದನ್ನ ಯಾಕೆ ಪ್ರಶ್ನೆ ಮಾಡಿಲ್ಲ ಅಂತ ಮಾತನಾಡಿದ್ದಾರೆ ಆರ್ ಅಶೋಕ್. ಇದಕ್ಕೆ ತಿರುಗೇಟನ್ನು ಕೊಟ್ಟಿದ್ದಾರೆ ಜಾರ್ಜ್. ಅಫ್ಘಾನ್ಗೆ ಕೇಂದ್ರ ಹದಿನೇಳು ಕೋಟಿ ಕೊಟ್ಟಿದ್ದೇಕೆ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ದೇಶದ ದುಡ್ಡು ಗುಜರಾತ್ಗೆ ಹೋಗ್ತಾ ಇದೆ, ಅದ್ರ ಬಗ್ಗೆ ಮಾತನಾಡಿ ಅಂತ ಜಾರ್ಜ್ ತಿರುಗೇಟನ್ನು ಕೊಡುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ಇಬ್ಬರ ಜಟಾಪಟಿ ಕೂಡ ತುಂಬಾ ಜೋರಾಗಿ ನಡೆದಿದೆ ಸದನದಲ್ಲಿ.
ಮೂವತ್ತ ಐದು ಜನ ಇದ್ದೀರಲ್ಲ, ಈಗ ನಮ್ಮ ದುಡ್ಡು, ನಮ್ಮ ತೆರಿಗೆ, ನಮ್ಮ ಹಕ್ಕು. ಈ ವಯನಾಡಿಗೆ ಹೋಯ್ತಲ್ಲ ದುಡ್ಡು, ವಯನಾಡಿಗೆ ಹದಿನೈದು ಲಕ್ಷ ಹೋಯ್ತಲ್ಲ, ಅದು ಯಾರ ದುಡ್ಡು? ನಮ್ಮ ದುಡ್ಡು ವಯನಾಡಿಗೆ ಹೋಯ್ತಲ್ಲ, ಹೆಂಗ್ ಹೋಯ್ತು ಇದು?
ನಮ್ಮ ದುಡ್ಡು ನಮ್ಮ ಹಕ್ಕು.
ಆನೆಗೆ ಹೋಯ್ತು, ಆನೆಗೆ.
ಅದು ಏನ ದುಡ್ಡು
ಯಾರ್ದು ಆನೆ? ಆನೆ ಯಾರ್ದು? ಆನೆ ಬಂತು, ಆನೆ. ಯಾವ ಊರಾನೆ?
ದುಡ್ಡು ಇನ್ನೂರು ಕೋಟಿ
ಯಾವ ಊರಾನೆ? ವಯನಾಡನ ಬಂದಿದ್ದು?
ಆಯ್ತು, ಈಗ
ಆಫ್ಘಾನಿಸ್ತಾನಕ್ಕೆ ಹೋಯ್ತಲ್ಲ,
ವಯನಾಡನ
ಮುಗಿಸಪ್ಪ.
ಯಾರ ದುಡ್ಡು?
ಬಂದಿದ್ದು? ಆನೆ ವಯನಾಡ್ದ ಬಂದಿದ್ದು?
ಕೇಂದ್ರದವರು.
ನಮ್ಮ ನಮ್ ತೆರಿಗೆ ಹೆಂಗೋಯ್ತು ಅಲ್ಲಿಗೆ? ಯಾವ ಅಧಿಕಾರದಲ್ಲಿ ನೀವು ಕೊಟ್ರಿ ಅವ್ರಿಗೆ ಅಧಿಕಾರ? ನಮ್ ಟ್ಯಾಕ್ಸ್ ತಾನೆ, ನಮ್ ಟ್ಯಾಕ್ಸ್ ತಾನೆ. ಏನು ಆನೆಗೆ ಬರ್ತ್ ಸರ್ಟಿಫಿಕೇಟ್ ಇದೆಯಾ?
ಆಯ್ತು
ಇಲ್ಲ, ಆನೆನ ಆನೆಗೇನೋ ಬರ್ತ್ ಸರ್ಟಿಫಿಕೇಟ್ ಇಟ್ಟಿದ್ದೀರಾ?
ಹಾ, ಮೂವತ್ತೈದು ಸಾವಿರ ಕೋಟಿ, ಇನ್ನೂರು ಇನ್ನೂರು ಕೋಟಿ.
ಸನ್ಮಾನ್ಯ ಗೌರವಾನ್ವಿತ ರಾಹುಲ್ ಗಾಂಧಿ ಅವ್ರು ಹೇಳಿದ್ರು ಅಂತ ನಮ್ಮ ತೆರಿಗೆ ರಾಹುಲ್ ಗಾಂಧಿಗೆ ಹೋಗ್ಬಿಡ್ತು. ಗೌರವಾನ್ವಿತ ರಾಹುಲ್ ಗಾಂಧಿ ಅವರು
ಆಯ್ತು, ಈಗ ಇಲ್ಲದವ್ರ ಹೆಸರಲ್ಲಿ ಯಾಕೆ ಪ್ರಸ್ತಾವ ಇಲ್ಲಿ?
ಸ್ವಾಮಿ, ನಮ್ಮ ತೆರಿಗೆನ ಬಾಂಗ್ಲಾದೇಶಕ್ಕೆ ಕೊಟ್ರು ನಿಮ್ ಪ್ರಧಾನಿಗಳು,
ಅವ್ರ ಕಾನ್ಸ್ಟಿಟ್ಯೂನ್ಸಿಗೆ ಹೋಯ್ತು. ಅದು ಕರ್ನಾಟಕದಲ್ಲೂ ಇಲ್ಲ ಕಾನ್ಸ್ಟಿಟ್ಯೂನ್ಸಿ, ವಯನಾಡಲ್ಲಿದೆ.
ಅದೇ ರೀತಿ ಅಫ್ಘಾನಿಸ್ತಾನಕ್ಕೆ ಕೊಟ್ರು.
ಇದು ನ್ಯಾಯನಾ?
ಅದ್ಯಾಕೆ ಕೊಟ್ರು ಅವರು?
ಇದು ನ್ಯಾಯನಾ? ನೀವು ಕೇಳಿದ್ರಿ ನಮ್ಮ ಹಕ್ಕು, ನಮ್ಮ ಹಕ್ಕು ಅಂದ್ರಿ, ನಮ್ಮ ತೆರಿಗೆ ನಮ್ಮ ಹಕ್ಕು.
ನಮ್ಮ ದೇಶದಲ್ಲಿ ಕೊಟ್ರೆ ಇರ್ತಕ್ಕಂಥವ್ರು ಹನ್ನೆರಡು ಲಕ್ಷ ಕೊಟ್ರೆ ಅದನ್ನ ಹೇಳ್ತೀರಾ ನೀವು?
ಇದು ಯಾರ ಹಕ್ಕು? ಹದಿನೈದು ಲಕ್ಷ ಯಾರ ಹಕ್ಕು? ಯಾರ ಹೋಲ್ಕೆ ಅಂದ್ರೆ ಏನು? ಹಾಗಾದ್ರೆ ಕೊಡ್ಬೋದಾ ಹೇಳಿ?
ನಮ್ಮ ತೆರಿಗೆ ಕೇರಳದ ಹಕ್ಕು, ರಾಹುಲ್ ಗಾಂಧಿ ಅವರ ಹಕ್ಕು.
ಕೊಡ್ಬೋದಾದ್ರೆ ಹೇಳಿ. ಆದೇಶ ಮಾಡಿದಾರ ನಿಮ್ಮ ಮಂತ್ರಿ?
ಅಫ್ಘಾನಿಸ್ತಾನಕ್ಕೆ ಐನೂರು ಕೋಟಿ ಕೊಡೋದು.
ಏ ಐನೂರಲ್ಲ ರೀ, ಏ ಹತ್ತು ಸಾವಿರ ಕೋಟಿ, ಹತ್ತು ಸಾವಿರ ಕೋಟಿ ಕೊಟ್ಟಿರೋದು ಅಫ್ಘಾನಿಸ್ತಾನಕ್ಕೆ.
ಪಾಪ ಹದಿನೈದು ಲಕ್ಷ ಬೆಲೆ ಇಲ್ಲ ಹದಿನೈದು ಲಕ್ಷಕ್ಕೆ.
ಯಾಕೆ ಅದನ್ನೆಲ್ಲ ಹೇಳಿ ಸ್ವಲ್ಪ ನೀವು.
ಬಡಪಾಯಿಗಳ ಕರ್ನಾಟಕ ಒಂದ್ ಸಹಾಯ ಮಾಡಕ್ಕಾಗಲ್ವಾ ನಾವು?
ಅಪ್ಪ ಸನ್ಮಾನ್ಯ ದಿನೇಶ್ ಅವರೇ,
ಒಳ್ಳೆ ಕತೆ ಆಯ್ತಲ್ಲ.
ಮಾನವೀಯತೆ ಮಾನವೀಯತೆ ಪ್ರಶ್ನೆ.
ಬಾಂಗ್ಲಾದೇಶಕ್ಕೆ.
ಮಾನವೀಯತೆನೇ ಇಲ್ಲ ನಿಮ್ಗೆ, ಮಾನವೀಯತೆ ಇಲ್ಲ.
ಮುಂದಕ್ಕೆ ಹೋಗ್ಲಿ.
ಕನಕಪುರದಲ್ಲಿ
ಅವರೇ, ದೇಶದ ದುಡ್ಡೆಲ್ಲ ಗುಜರಾತಿಗೆ ಹೋಗ್ತಾ ಇದೆಯಲ್ಲ, ದೇಶದ ದುಡ್ಡೆಲ್ಲ ತಗೊಂಡು ಗುಜರಾತಿಗೆ ಹೋಗ್ತಾ ಇದೆ, ಅದು ವಿಚಾರ ಮಾತಾಡಿ.
ಅಲ್ಲ, ಈ ವಯನಾಡ್ಗೆ ಹೋಗಿದ್ ಹೇಳ್ರಿ, ನಮ್ದು ದುಡ್ಡು ಅದನ್ನು ಹೇಳಿ
ಅಲ್ಲ, ವಯನಾಡಿಗೆ ಹದಿನೈದು ಲಕ್ಷ
ಸರ್, ದೇಶ
ಆಮೇಲೆ ಬೇರೆ.
ಕೋಟಿಗಟ್ಟಲೆ ಗುಜರಾತ್ಗೆ ಹೋಗ್ತಾ ಇದೆಯಲ್ಲ, ಅಲ್ಲಿ ಗಿಫ್ಟ್ ಸಿಟಿ ಮಾಡಿ ಇದನ್ನು ಮಾಡಿ.
ಅದ್ ತಗೊಂಡು ದೇಶ ಬಿಟ್ಟು ಓಡೋಗ್ತಾ ಇದಾರಲ್ಲ, ಅದ್ರ ಬಗ್ಗೆ ಏನಾದ್ರು ಸ್ವಲ್ಪ ಹೇಳ್ರಿ.
ಅಲ್ಲ, ನೀವು ಜಾರ್ಜ್ ಅವರೇ,
ಪಾರ್ಲಿಮೆಂಟ್ ಅಲ್ಲಿ ಮಾತಾಡಿ ಸರ್. ಜಾರ್ಜ್ ಸಾಹೇಬ್ರೆ, ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ಲಿ ಬಿಡಿ.
ನೀವು ನೀವು ನಮ್ಮ ದುಡ್ಡೆಲ್ಲ ಗುಜರಾತ್ಗೆ, ಆಮೇಲೆ ಉತ್ತರ ಪ್ರದೇಶ್ಗೆ, ಬಿಹಾರ್ಗೆ ಎಲ್ಲ ಹೋಗ್ತಾ ಇದೆ ಅಂತಂದ್ರು. ಅಲ್ಲ, ಹಾ ಹೇಳಿ, ಆಫ್ಘಾನಿಸ್ತಾನ ಹೇಳಿ. ಉತ್ತರ ಪ್ರದೇಶದಲ್ಲಿ ಯಾರು ಪ್ರೈಮ್ ಮಿನಿಸ್ಟರ್ ಆಗಿದ್ದವ್ರು?
ಏ ಅಣ್ಣ, ಅಫ್ಘಾನಿಸ್ತಾನ ಕೊಟ್ರು.
ಎಷ್ಟು ಜನ ಪ್ರೈಮ್ ಮಿನಿಸ್ಟರ್? ಹಾ, ನಮ್ಮ ತೆರಿಗೆ, ನಮ್ಮ ಆ ತೆರಿಗೆ ನಮ್ಮ ಮನೆಗೆ ಕೊಡ್ಬೇಕು ಅಲ್ವಾ? ನಮ್ಮನೆಗ ಯಾರ್ಗ? ನಮ್ಮ ತೆರಿಗೆ ನಮ್ಮ ಹಕ್ಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.